Tamil Nadu ರಾಜ್ಯಪಾಲ ಎನ್ಆರ್ ರವಿ ಸಾಂವಿಧಾನಿಕ ನೀತಿ ನಿಯಮಗಳನ್ನು ನಾನು ಪಾಲಿಸಲ್ಲ ಅನ್ನೋ ಹಠಕ್ಕೆ ಬಿದ್ದಿದ್ದಾರೆ. ರಾಜ್ಯಪಾಲರೊಬ್ಬರು ವಿದ್ಯಾರ್ಥಿಗಳಿಂದ ಜೈ ಶ್ರೀರಾಮ್ ಘೋಷಣೆ ಕೂಗಿಸೋದು ಎಷ್ಟು ಸರಿ? ಸುಪ್ರೀಂ ಕೋರ್ಟ್ನಿಂದ ತೀವ್ರ ಟೀಕೆಗೆ ಒಳಗಾದ ಕೆಲವೇ ದಿನಗಳಲ್ಲಿ ಮತ್ತೊಮ್ಮೆ ಈ ರೀತಿ ನಡೆದುಕೊಂಡಿರುವ ರಾಜ್ಯಪಾಲರನ್ನ ಕೇಂದ್ರ ಸರ್ಕಾರ ವಜಾ ಮಾಡುವುದಿಲ್ಲ ಯಾಕೆ? Tamil Nadu ರಾಜ್ಯಪಾಲ RN Ravi ದೇಶದ ಸಂವಿಧಾನ, ಅದರ ಜಾತ್ಯತೀತ ಆಶಯ ಮತ್ತು ಒಕ್ಕೂಟ ವ್ಯವಸ್ಥೆಗೆ ಯಾಕೆ ಅಪಾಯಕಾರಿ? Tamil Nadu ರಾಜ್ಯಪಾಲ RN Ravi ಮತ್ತೊಂದು ವಿವಾದವನ್ನು ಸೃಷ್ಟಿ ಮಾಡಿದ್ದಾರೆ. ಮಧುರೈನ ತ್ಯಾಗರಾಜ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡ್ತಾ ಇದ್ದ ವೇಳೆ ಜೈ ಶ್ರೀರಾಮ್ ಎನ್ನುವ ಘೋಷಣೆಯನ್ನ ಕೂಗೋಕೆ ರಾಜ್ಯಪಾಲರು ವಿದ್ಯಾರ್ಥಿಗಳಲ್ಲಿ ಕೇಳಿದ್ದು ಇದೀಗ ವಿವಾದಕ್ಕೆ ಕಾರಣವಾಗಿದೆ.
And on this day, let us pay tribute to Kambar by paying tribute to the one who was a great devotee of Prabhu Sri Ram. I say and you say, Jai Shri Ram! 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 Jai Shri Ram.
ಈ ಘಟನೆಗೆ ತೀವ್ರ ವಿರೋಧ ವ್ಯಕ್ತವಾಗಿದೆ. ಕಾಂಗ್ರೆಸ್ ಈ ಬಗ್ಗೆ ವಿರೋಧ ವ್ಯಕ್ತಪಡಿಸಿದ್ದು, ರಾಜ್ಯಪಾಲ ರವಿ ಅವರು ಆರ್ಎಸ್ಎಸ್ ಹಾಗೂ ಬಿಜೆಪಿ ಪಕ್ಷದ ಪ್ರಚಾರಕನಂತೆ ವರ್ತಿಸುತ್ತಿದ್ದಾರೆ ಅಂತ ಗುಡುಗಿದೆ. ತಮಿಳುನಾಡಿನ ಮಧುರೈನ ತ್ಯಾಗರಾಜ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ರಾಜ್ಯಪಾಲ RN Ravi ಮಾತಾಡ್ತಾ ಇದ್ರು. ತಮ್ಮ ಭಾಷಣದಲ್ಲಿ ಶ್ರೀರಾಮನಿಗೆ ಗೌರವ ಸಲ್ಲಿಸೋಕೆ ವಿದ್ಯಾರ್ಥಿಗಳಿಗೆ ಅವರು ಕರೆ ನೀಡಿದ್ರು. ನಾನು ಹೇಳ್ತೀನಿ, ನೀವು ಹೇಳಿ, ಜೈ ಶ್ರೀರಾಮ್ ಅಂತ ಹೇಳಿದ್ರು. ಈ ಹೇಳಿಕೆಯ ನಂತರ ವಿದ್ಯಾರ್ಥಿಗಳಿಂದ ಘೋಷಣೆ ಕೇಳಿ ಬಂದಿದೆ. ಆದರೆ ಈ ಘಟನೆಗೆ ಈಗ ವ್ಯಾಪಕ ಅಸಮಾಧಾನ ವ್ಯಕ್ತವಾಗಿದೆ. ತಿರುವಳ್ಳೂರು ಸಂಸದ ಸಸಿಕಾಂತ್ ಸೆಂದಿಲ್ ಅವರು ರಾಜ್ಯಪಾಲರ ನಡೆ ಹತಾಶೆಯದ್ದು ಅಂತ ಟೀಕಿಸಿದ್ದಾರೆ. ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿ ರಾಜ್ಯ ಸರ್ಕಾರವೂ ಬ್ಲಾಕ್ ಮಾಡಿರುವಾಗ ಸುಮ್ಮನೆ ಕಿರಿಕಿರಿ ಉಂಟು ಮಾಡುವ ವಿಧಾನ ಇದು. ನ್ಯಾಯಾಲಯ ತನ್ನ ಅಜೆಂಡಾ ಜಾರಿಗೆ ಅವಕಾಶ ನೀಡದೇ ಇದ್ರೂ ತಾನು ಸುಮ್ಮನಿರಲ್ಲ ಅನ್ನೋ ಮನೋಭಾವ ಇದು. ಅಹಂ ಹಾಗೂ ಸಾಂವಿಧಾನಿಕ ಮೌಲ್ಯಗಳನ್ನೇ ವಿರೋಧಿಸುವ ಅಪಾಯಕಾರಿ ಮಿಶ್ರಣ ಇದು ಅಂತ ಹೇಳಿದ್ದಾರೆ ಸೆಂದಿಲ್. ತಮಿಳುನಾಡಿನ ಶಿಕ್ಷಣ ತಜ್ಞರುಗಳ ವೇದಿಕೆ the State Platform for Common School System ತಮ್ಮ ಹುದ್ದೆಯ ಪ್ರಮಾಣ ವಚನವನ್ನ ಉಲ್ಲಂಘನೆ ಮಾಡಿದ್ದಕ್ಕಾಗಿ ರಾಜ್ಯಪಾಲ ರವಿ ಅವರನ್ನ ತಕ್ಷಣ ಆ ಹುದ್ದೆಯಿಂದ ಕೆಳಗಿಳಿಸಬೇಕು ಅಂತ ಆಗ್ರಹಿಸಿದೆ. ರವಿ ಅವರು ಸಂವಿಧಾನದ ಪ್ರಕಾರ ನಡೆಯುವಲ್ಲಿ ವಿಫಲರಾಗಿದ್ದಾರೆ. ಸಂವಿಧಾನದ 159ನೇ ವಿಧಿಯನ್ನ ಉಲ್ಲಂಘನೆ ಮಾಡಿದ್ದಕ್ಕಾಗಿ ಅವರನ್ನ ತಕ್ಷಣ ಹುದ್ದೆಯಿಂದ ಕೆಳಗಿಳಿಸಬೇಕು ಅಂತ ಅದು ಹೇಳಿದೆ. ಕಾಂಗ್ರೆಸ್ ಶಾಸಕರಾದ ಜೆಎಂಎಚ್ ಹಸನ್ ಮೌಲಾನಾ ರಾಜ್ಯಪಾಲರ ನಡೆಗೆ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ರಾಜ್ಯಪಾಲರು ದೇಶದ ಅತ್ಯುನ್ನತ ಹುದ್ದೆಗಳಲ್ಲಿ ಒಂದನ್ನು ವಹಿಸಿಕೊಂಡಿದ್ದಾರೆ. ಆದರೆ ಅವರು ಧಾರ್ಮಿಕ ನಾಯಕರಂತೆ ಮಾತಾಡ್ತಿದ್ದಾರೆ. ಅವರು ಆರ್ಎಸ್ಎಸ್ ಮತ್ತು ಬಿಜೆಪಿ ಪಕ್ಷದ ಪ್ರಚಾರ ಮಾಸ್ಟರ್ ಆಗಿದ್ದಾರೆ ಅಂತ ವಾಗ್ದಾಳಿ ನಡೆಸಿದ್ದಾರೆ. ರಾಜ್ಯಪಾಲರು ಧರ್ಮವನ್ನ ಬಳಸಿಕೊಂಡು ವಿದ್ಯಾರ್ಥಿಗಳಿಗೆ ಸಂದೇಶ ನೀಡ್ತಾ ಇರೋದು ಸಂವಿಧಾನದ ಧರ್ಮ ನಿರಪೇಕ್ಷತೆಯನ್ನ ಉಲ್ಲಂಘನೆ ಮಾಡಿದೆ. ಅವರ ಹುದ್ದೆಯ ಮಹತ್ವ ಏನು ಅನ್ನೋದನ್ನ ಅವರು ಮರೆತಿದ್ದಾರೆ ಅಂತ ಹಸನ್ ಆರೋಪಿಸಿದ್ದಾರೆ. ವಿವಾದ ಸೃಷ್ಟಿ ಮಾಡುವುದು ರಾಜ್ಯಪಾಲ ರವಿ ಅವರಿಗೆ ಹೊಸ ವಿಷಯವೇನೂ ಅಲ್ಲ. ರಾಜ್ಯಪಾಲ ರವಿ ಅವರು ಇತ್ತೀಚಿನ ವರ್ಷಗಳಲ್ಲಿ ಹಲವು ಬಾರಿ Tamil Nadu ಸರ್ಕಾರದೊಂದಿಗೆ ಸಂಘರ್ಷಕ್ಕೆ ಕಾರಣರಾಗಿದ್ದಾರೆ. ಅವರ ಅಂಗೀಕಾರಕ್ಕೆ ಸಲ್ಲಿಸಿದ ಬಳಿಕ ಬಾಕಿ ಉಳಿದಿದ್ದ 10 ವಿಧೇಯಕಗಳನ್ನು ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶಿಸಿ ಅಂಗೀಕರಿಸಿದೆ. ಅವರು ಸಂವಿಧಾನಾತ್ಮಕ ಮೌಲ್ಯಗಳಿಗೆ ವಿರುದ್ಧವಾಗಿ ನಡೆದುಕೊಂಡಿದ್ದಾರೆ ಅನ್ನೋ ಆರೋಪವನ್ನು ಹಲವಾರು ಸಂದರ್ಭಗಳಲ್ಲಿ ಎದುರಿಸಿದ್ದಾರೆ.
ಕಳೆದ ಶನಿವಾರ ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪು ನೀಡಿದೆ. Tamil Nadu ವಿಧಾನಸಭೆ ಅಂಗೀಕರಿಸಿದ್ದ 10 ವಿಧೇಯಕಗಳನ್ನ ರಾಜ್ಯಪಾಲರು ಒಪ್ಪದೆ ಬಾಕಿ ಇಟ್ಟಿದ್ರು. ಅವರು ಈ ಬಿಲ್ಗಳನ್ನ ರಾಷ್ಟ್ರಪತಿಗೆ ಕಳಿಸಿರುವುದಾಗಿ ಹೇಳಿದ್ರು. ಆದರೆ ನ್ಯಾಯಾಲಯ ಈ ನಡೆಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿತು. ರಾಜ್ಯಪಾಲರು ಸಚಿವ ಸಂಪುಟದ ಇಚ್ಛೆಯನ್ನ ನಿರಾಕರಿಸೋಕೆ ಅಥವಾ ನಿರ್ಲಕ್ಷಿಸೋಕೆ ಅಧಿಕಾರವನ್ನ ಹೊಂದಿಲ್ಲ ಅಂತ ಹೇಳಿದ ಕೋರ್ಟ್, ನಿರ್ದಿಷ್ಟ ಸಮಯದೊಳಗೆ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳು ಅವರ ಅಂಗೀಕಾರಕ್ಕೆ ಮೀಸಲಿಡಲಾದ ಮಸೂದೆಗಳ ಕುರಿತು ತೀರ್ಮಾನ ತೆಗೆದುಕೊಳ್ಳಬೇಕು ಅಂತ ಹೇಳಿದೆ. ಈ ತೀರ್ಪು ರಾಜ್ಯಪಾಲರ ನಿರ್ಲಕ್ಷ್ಯ ಮತ್ತು ಸಂವಿಧಾನದ ಉಲ್ಲಂಘನೆಯ ವಿರುದ್ಧ ಸುಪ್ರೀಂ ಕೋರ್ಟ್ ಖಡಕ್ ಸಂದೇಶ ನೀಡಿದೆ. ರಾಜ್ಯಪಾಲರು ಈ ಹಿಂದೆ ಯಾವ ಪಕ್ಷದಲ್ಲಿದ್ರು ಅನ್ನೋದು ಮುಖ್ಯವಲ್ಲ, ರಾಜ್ಯಪಾಲರಾಗಿ ಅವರು ಯಾವ ನಿಲುವನ್ನು ತೆಗೆದುಕೊಳ್ತಾರೆ ಅನ್ನೋದೇ ಮುಖ್ಯ. ಅವರ ಪ್ರತಿ ಹೆಜ್ಜೆ ಹಾಗೂ ಮಾತು ಧರ್ಮ ನಿರಪೇಕ್ಷತೆ ಮತ್ತು ಸಂವಿಧಾನಕ್ಕೆ ನಿಷ್ಠವಾಗಿರಬೇಕು. ಆದರೆ ಸಾಂವಿಧಾನಿಕ ಹುದ್ದೆಯಲ್ಲಿರುವ ರಾಜ್ಯಪಾಲರು ಜೈ ಶ್ರೀರಾಮ್ ಅನ್ನೋ ಘೋಷಣೆಯನ್ನ ವಿದ್ಯಾರ್ಥಿಗಳಿಂದ ಕೂಗಿಸೋದು ಅವರ ಹುದ್ದೆಗೆ ತಕ್ಕದಾದ ವರ್ತನೆಯಂತೂ ಅಲ್ವೇ ಅಲ್ಲ. Tamil Nadu ಮಾತ್ರವಲ್ಲ, ದೇಶದ ವಿವಿಧ ಭಾಗಗಳಿಂದ ರಾಜ್ಯಪಾಲ ರವಿ ಅವರ ನಡೆಗೆ ವ್ಯಾಪಕ ವಿರೋಧ ವ್ಯಕ್ತವಾಗ್ತಾ ಇದೆ. ರಾಜ್ಯಪಾಲರು ತಮ್ಮ ಹುದ್ದೆಯನ್ನ ರಾಜಕೀಯ ಪ್ರಚಾರ ವೇದಿಕೆಯಾಗಿಸಿಕೊಳ್ಳಬಾರದು ಅನ್ನೋ ಎಚ್ಚರಿಕೆಯನ್ನ ಹಲವರು ಸಾಮಾಜಿಕ ಜಾಲತಾಣಗಳಲ್ಲಿ ನೀಡ್ತಿದ್ದಾರೆ. ರಾಜ್ಯಪಾಲರ ಹುದ್ದೆ ರಾಜಕೀಯ ಮುಕ್ತವಾಗಿರಬೇಕು. ವಿದ್ಯಾರ್ಥಿಗಳ ಮುಂದೆ ಈ ರೀತಿಯ ಧಾರ್ಮಿಕ ಘೋಷಣೆಯನ್ನ ಬಲವಂತವಾಗಿ ಉಚ್ಚರಿಸಲು ಹೇಳೋದು ಅವರ ಧರ್ಮ ನಿರಪೇಕ್ಷತೆಗೆ ಧಕ್ಕೆಯಾಗತ್ತೆ. ಇದು ಕಾನೂನುಬದ್ಧ ಅಲ್ಲ, ಇದು ಸಂವಿಧಾನಕ್ಕೆ ವಿರುದ್ಧ ಅಂತ ಜನ ಹೇಳ್ತಿದ್ದಾರೆ. ಓರ್ವ ರಾಜ್ಯಪಾಲರು ಸಂವಿಧಾನದ ದಾರಿಯಿಂದ ತಪ್ಪಿ ನಡೆದಾಗ ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ರಾಜ್ಯಪಾಲರನ್ನ ವಾಪಸ್ ಕರೆದು ಹುದ್ದೆಯಿಂದ ವಜಾ ಮಾಡಬೇಕಾಗಿದೆ ಅಂತಾನೂ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಜ್ಯಪಾಲ ರವಿ ಅವರ ಉಚ್ಚಾಟನೆಗೆ ಹೆಚ್ಚುತ್ತಿರುವ ಒತ್ತಡದ ನಡುವೆನೂ ಕೇಂದ್ರ ಸರ್ಕಾರ ಮೌನ ವಹಿಸ್ತಾ ಇದೆ. ಹಾಗಾದ್ರೆ ಮೋದಿ ಸರ್ಕಾರ ಸಂವಿಧಾನದ ಪರ ಇದೆಯಾ ಇಲ್ವಾ ಅನ್ನೋ ಪ್ರಶ್ನೆ ಏಳುವುದು ಸಹಜ. ರಾಜ್ಯಪಾಲರ ಹುದ್ದೆ ಯಾವ ಪಕ್ಷಕ್ಕೂ ಸೇರಿದ್ದಲ್ಲ, ಅದು ಜನತೆ, ಸಂವಿಧಾನ ಮತ್ತು ಗಣರಾಜ್ಯ ವ್ಯವಸ್ಥೆಗೆ ಸೇರಿದ್ದು. ರಾಜ್ಯಪಾಲರ ಸಾಂವಿಧಾನಿಕ ಹುದ್ದೆಯ ಘನತೆಯನ್ನ ಕಾಪಾಡಬೇಕಾಗಿದ್ದು ಕೇಂದ್ರ ಸರ್ಕಾರದ ಜವಾಬ್ದಾರಿ. ಕೇಂದ್ರ ಸರ್ಕಾರಕ್ಕೆ ಸಂವಿಧಾನದ ಮೇಲೆ ನಂಬಿಕೆ ಇದ್ರೆ ರಾಜ್ಯಪಾಲರನ್ನ ಬದಲಾಯಿಸಿ ಆ ಹುದ್ದೆಗೆ ಅರ್ಹ ಬೇರೆ ವ್ಯಕ್ತಿಯನ್ನ ನೇಮಕ ಮಾಡಬೇಕು ಅಂತ ಜನ ಆಗ್ರಹಿಸಿದ್ದಾರೆ. ರಾಜ್ಯಪಾಲರ ಹುದ್ದೆ ಧರ್ಮ ನಿರಪೇಕ್ಷತೆಗೆ ಮಾದರಿಯಾಗಬೇಕೋ ಇಲ್ಲ ಅಂತಂದ್ರೆ ರಾಜಕೀಯ ಪ್ರಚಾರ ವೇದಿಕೆ ಆಗಬೇಕು ಅನ್ನೋದನ್ನ ಈ ದೇಶವನ್ನ ನಡೆಸುವ ಸರ್ಕಾರ ನಿರ್ಧಾರ ಮಾಡಬೇಕಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.